ಈರುಳ್ಳಿ ರಸ ಹಚ್ಚಿ ಸಾಕು, ಕೂದಲಿಗೆ ಒಳ್ಳೆ ಕಲರನ್ನು ನೀಡುತ್ತೆ, ನ್ಯಾಚುರಲ್ ಶೈನ್ ಬರ್ತಾ ಹೋಗುತ್ತೆ. ಜೊತೆಗೆ ಉದುರೋದು ಒಂದೇ ವಾಶಲ್ಲಿ ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ಜೊತೆಗೆ ಕೂದಲು ದುಪ್ಪಟ್ಟು ವೇಗವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಈರುಳ್ಳಿ ರಸವನ್ನು ಈ ರೀತಿಯಾಗಿ ಅಪ್ಲೈ ಮಾಡೋದ್ರಿಂದ ಇದು ಒಂದು ಒಳ್ಳೆ ಬಣ್ಣವನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಇನ್ನು ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ಕೂದಲು ರೇಷ್ಮೆ ರೀತಿ ಹೊಳೆಯಲು ಶುರುವಾಗುತ್ತೆ. ಜೊತೆಗೆ ಗ್ರೋತನ್ನು ಇದು ಇಂಪ್ರೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಕೂದಲಿಗೆ ಇದು ಒಂದು ಒಳ್ಳೆಯ ಕಲರನ್ನು ನೀಡಲು, ಬಣ್ಣವನ್ನು ನೀಡಲು ತುಂಬಾ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಉಪಯೋಗವನ್ನು ಒಳಗೊಂಡಿರುವಂಥ ಈ ಒಂದು ಮಿಶ್ರಣವನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಬರೀ ಮೂರೇ ಮೂರು ಪದಾರ್ಥಗಳು ಸಾಕಾಗತ್ತೆ. ಅದು ಕೂಡ ತುಂಬ ಸರಳವಾಗಿ ಮಾಡ್ಕೋಬೋದು. ಸಾಕಷ್ಟು ಉಪಯೋಗವನ್ನು ಇದು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ನೋಡಿ, ನಾನಿಲ್ಲಿ ಈರುಳ್ಳಿಯನ್ನು ತಗೋತಾ ಇದ್ದೀನಿ. ಒಂದು ಈರುಳ್ಳಿ ಆದರೆ ಸಾಕಾಗತ್ತೆ. ಇನ್ನು ಈ ಒಂದು ಈರುಳ್ಳಿನಲ್ಲಿ ಇರುವಂತಹ ಸಲ್ಫರ್ ಕಂಟೆಂಟ್ ಏನಿರುತ್ತೆ ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ದುಪ್ಪಟ್ಟು ವೇಗವಾಗಿ ಆಗುವಂತೆ ಮಾಡ್ತಾ ಹೋಗುತ್ತೆ. ಉದುರೋದನ್ನು ತಕ್ಷಣದಲ್ಲೇ ಕಂಟ್ರೋಲ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಹೇರ್ ಫಾಲ್ ಆಗಿ ಬೊಕ್ಕ ತಲೆ ಆಗ್ತಾ ಇರುತ್ತಲ್ಲ, ಅಂಥವರು ಹೆಚ್ಚಾಗಿ ಈರುಳ್ಳಿ ರಸವನ್ನು ಬಳಸ್ಕೊಳ್ಳೋದ್ರಿಂದ ಹೊಸ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚು ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಕೂದಲು ತುಂಬ ಫಾಸ್ಟಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ತುಂಬ ಕಪ್ಪಾಗಿ ಬೆಳೀಲಿಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ ಈ ಒಂದು ಈರುಳ್ಳಿ ಅಂತಲೇ ಹೇಳ್ಬೋದು. ಈ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿನಲ್ಲಿ ಹಾಕ್ಕೊಂಡು ನೀವು ಅದರ ಒಂದು ರಸವನ್ನು ಕೂಡ ತೆಕ್ಕೋಬೋದು. ಅಥವಾ ಈ ರೀತಿ ತುರಿದ್ಬಿಟ್ಟು ನಂತರ ಒಂದು ಬಟ್ಟೆ ಮೇಲ್ಗಡೆ ಹಾಕ್ಕೊಂಡು ನಂತರ ಈ ರೀತಿ ಈರುಳ್ಳಿ ರಸ ಏನು ಬರುತ್ತೆ ಅದನ್ನು ಕೂಡ ನೀವು ತಕ್ಕೋಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಈ ಒಂದು ಈರುಳ್ಳಿ ರಸವನ್ನು ಎತ್ತಿಟ್ಕೊಳ್ಳಿ. ನಂತರ ಇದರ ಜೊತೆಗೆ ನಾನಿಲ್ಲಿ ಕಾಫಿ ಪೌಡರ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಕಾಫಿ ನ್ಯಾಚುರಲಾಗಿ ಒಂದು ಒಳ್ಳೆ ಬಣ್ಣವನ್ನು, ಡಾರ್ಕ್ ಬ್ರೌನ್ ಕಲರನ್ನು ನಮ್ಮ ಕೂದಲಿಗೆ ನೀಡ್ತಾ ಹೋಗುತ್ತೆ. ಅದು ಅಲ್ಲದೆ ಇದು ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ಕೂದಲಿನ ಬೆಳವಣಿಗೆ ಹೆಚ್ಚಾಗತ್ತೆ, ಜೊತೆಗೇ ಉದುರೋದನ್ನು ಕೂಡ ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಎರಡು ಪೌಚು ಅಂದರೆ ಒಂದು ಎರಡು ಟೀ ಟೀ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಹಾಕೋತಾ ಇದ್ದೀನಿ. ನಂತರ ನೀಟಾಗಿ ಇದನ್ನು ಈರುಳ್ಳಿ ರಸದೊಟ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಡ್ಯಾಮೇಜ್ ಹೇರ್ ಆಗ್ತಾ ಇದೆ ಅಥವಾ ಸೀಳು ಕೂದಲಾಗ್ತಾ ಇದೆ ಅಂದರೆ ಅದನ್ನು ಕಡಿಮೆ ಮಾಡಿ ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪನ್ನು ನೀಡುತ್ತೆ, ಒಳ್ಳೆ ಬಣ್ಣವನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡ್ತಾ ಹೋಗುತ್ತೆ ನಮ್ಮ ಕೂದಲನ್ನು ಈ ಒಂದು ಕಾಫಿ ಪೌಡರು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ಅಲೋವೆರಾ ಲೀವ್ಸ್ ಅಂದರೆ ಫ್ರೆಶ್ ಆಗಿರೋವಂಥದ್ದನ್ನು ಸೇರಿಸ್ಕೊತಾ ಇದ್ದೀನಿ. ಫ್ರೆಶ್ ಆಗಿರುವಂಥದ್ರಲ್ಲಿ ತುಂಬಾ ಔಷಧಿಯ ಗುಣಗಳನ್ನು ಈ ಒಂದು ಅಲೋವೆರಾ ಒಳಗೊಂಡಿರುತ್ತೆ ಅಂತಲೇ ಹೇಳ್ಬೋದು. ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ, ಉದುರೋದನ್ನು ಕಡಿಮೆ ಮಾಡುತ್ತೆ, ಡ್ಯಾಮೇಜ್ ಹೇರನ್ನು ಸರಿ ಮಾಡ್ತಾ ಹೋಗುತ್ತೆ. ಇನ್ನು ಮಧ್ಯದಲ್ಲಿ ಕಟ್ಟಾಗಿರುತ್ತೆ ಅಥವಾ ತುಂಬ ಸೀಳು ಕೂದಲಿನ ಸಮಸ್ಯೆ ಹೆಚ್ಚಾಗ್ತಾ ಇರುತ್ತೆ, ಬುಡದಿಂದಲೇ ವಿಪರೀತವಾಗಿ ಕೂದಲು ಉದುರ್ತಾ ಇರುತ್ತೆ. ಈ ರೀತಿ ಅನೇಕ ರೀತಿಯ ಸಮಸ್ಯೆಗಳ ಒಂದು ಪರಿಹಾರಕ್ಕೆ ಅಥವಾ ಒಂದು ಅದರ ಒಂದು ನಿವಾರಣೆಗೆ ತುಂಬಾ ಒಳ್ಳೆಯದು ಈ ಒಂದು ಅಲೋವೆರಾ, ಫ್ರೆಶ್ ಅಲೋವೆರಾ ಅಂತಲೇ ಹೇಳ್ಬೋದು. ಗ್ರೋತನ್ನು ಇದು ಡಬಲ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಒರಟಾಗಿದೆ ಕೂದಲು, ತುಂಬ ಡ್ರೈ ಆಗ್ತಾ ಇದೆ ಅಂತನ್ನೋರು ಅಲೋವೆರಾವನ್ನು ಬರೀ ಹಾಗೇನೆ ಬರೀ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡಿಬಿಟ್ಟು ನಂತರ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಹೇರ್ ವಾಶನ್ನು ಮಾಡ್ತಾ ಬನ್ನಿ. ಕೂದಲು ತುಂಬ ಸಾಫ್ಟ್ ಆಗುತ್ತೆ, ರೇಷ್ಮೆ ರೀತಿ ಹೊಳೆಯೋದಕ್ಕೆ ಶುರುವಾಗುತ್ತೆ. ನೋಡಿ, ನಾನು ಸೈಡಲ್ಲಿರುವಂಥ ಮುಳ್ಳಿನ ಭಾಗವನ್ನು ತೆಗೆದ್ಬಿಟ್ಟು ಈ ರೀತಿ ಮೇಲ್ಗಡೆ ಭಾಗದ ಸಿಪ್ಪೆಯನ್ನು ತೆಗೆದು ಮಧ್ಯದಲ್ಲಿ ಅಲೋವೆರಾ ಏನಿರುತ್ತೆ ಅದನ್ನು ಈ ರೀತಿ ನೀವು ಫೋರ್ಕ್ನ ಸಹಾಯದಿಂದನೂ ಕೂಡ ಈ ರೀತಿ ಜೆಲ್ಲನ್ನು ತೆಕ್ಕೋಬೋದು. ಅಥವಾ ನಾನಿಲ್ಲಿ ನಾವೇನು ತುರಿಯೋದಿರುತ್ತಲ್ಲ ಅದರಲ್ಲಿ ನೋಡಿ ಈ ರೀತಿ ಮಧ್ಯದಲ್ಲಿ ವೈಟ್ ಭಾಗ ಏನಿರುತ್ತೆ ಅದನ್ನು ಮಾತ್ರ ಈ ರೀತಿ ತುರ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದಲೂ ಕೂಡ ನಮಗೆ ಅಲೋವೆರಾ ಜೆಲ್ ಅನ್ನುವಂಥದ್ದು ಏನಿರುತ್ತೆ ತುಂಬ ನೀಟಾಗಿ ಬರ್ತಾ ಹೋಗುತ್ತೆ. ನೋಡಿ, ತುಂಬ ಪ್ಯೂರ್ ಆಗಿರುವಂಥ, ತುಂಬ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ನಾನಿಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ರೀತಿ ಎತ್ತಿಟ್ಕೊಂಡಿರುವಂಥ ಜೆಲ್ಲನ್ನು ಖಂಡಿತವಾಗ್ಲೂ ಬರೀ ಹಾಗೆ ನೀವು ಕೂದಲಿಗೆ ಹಚ್ಚೋದ್ರಿಂದ ಸಾಕಷ್ಟು ಉಪಯೋಗವನ್ನು, ಸಾಕಷ್ಟು ಹೇರ್ ಬೆನಿಫಿಟ್ಸನ್ನು ಇದು ನೀಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಹಾಳಾಗಿರುವಂಥ ಕೂದಲು ಕೂಡ ಸರಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಲೋವೆರಾ. ನೋಡಿ, ನಾವು ಮೊದಲೇ ಏನು ಈರುಳ್ಳಿ ರಸ ಮತ್ತು ಕಾಫಿ ಪೌಡರ್ ಹಾಕಿ ಒಂದು ಮಿಶ್ರಣವನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದರೊಟ್ಟಿಗೆ ನಾನಿಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಅಲೋವೆರಾ ಜೆಲ್ಲನ್ನು ಸೇರಿಸ್ಕೊತಾ ಇದ್ದೀನಿ. ಈ ಮೂರು ಪದಾರ್ಥಗಳನ್ನು ಒಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಖಂಡಿತವಾಗ್ಲೂ ಈ ಮೂರನ್ನು ಮಿಕ್ಸ್ ಮಾಡಿರುವಂಥ ಒಂದು ಮಿಶ್ರಣ ಏನಿದೆ ಇದು ಯಾವುದೇ ಒಂದು ಔಷಧಿಗೂ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಫಿ ಒಂದು ಒಳ್ಳೆಯ ಬಣ್ಣವನ್ನು ನೀಡುತ್ತೆ, ಅಲೋವೆರಾ ಸಾಕಷ್ಟು ನಮ್ಮ ಕೂದಲಿನ ಸಮಸ್ಯೆಯನ್ನು ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಈರುಳ್ಳಿ ರಸ ಅಂತೂ ಬೆಳವಣಿಗೆಯನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಉದುರ್ತಾ ಇದ್ದರೆ ಅದನ್ನು ಕಡಿಮೆ ಮಾಡಿ ಉದುರಿರುವಂಥ ಜಾಗದಲ್ಲಿ ಹೊಸ ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸಲು ಹೆಲ್ಪ್ ಆಗುತ್ತೆ. ಕೂದಲು ಸೊಂಪಾಗಿ, ದಟ್ಟವಾಗಿ, ಉದ್ದವಾಗಿ, ಕಪ್ಪಾಗಿ ಬೆಳೀಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿಯಾಗಿ ನಾವು ಈರುಳ್ಳಿ ರಸವನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಇನ್ಸ್ಟೆಂಟಾಗಿ ನ್ಯಾಚುರಲಾಗಿ ಒಳ್ಳೆ ಬಣ್ಣ ಬರೋದಲ್ಲದೆ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ತುಂಬ ಸಮಯಗಳವರೆಗೆ ನಾವು ತಲೆಯಲ್ಲಿ ಇಟ್ಕೋಬೇಕು ಅನ್ನೋವಂಥ ಅವಶ್ಯಕತೆಯೇ ಇಲ್ಲ. ನೀವು ಇನ್ನೇನು ತಲೆ ಸ್ನಾನ ಮಾಡ್ತೀರಿ ಅನ್ನುವಂಥ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ಮೊದಲು ಈ ಒಂದು ಮಿಶ್ರಣವನ್ನು ನೀಟಾಗಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೆಯೇ ಬಿಟ್ಬಿಡಿ. ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಎಣ್ಣೆ ಹಾಕಿದ್ದೀವಿ ಅಂದರೆ ನೀವು ಶಾಂಪು ವಾಶನ್ನು ಮಾಡ್ಕೋಬೋದು, ಅಥವಾ ನಾವು ತಲೆ ಸ್ನಾನ ಆಗಿ ನೀಟಾಗಿರುವಂಥ ಕೂದಲಿಗೆ ಒಂದು ಮಿಶ್ರಣವನ್ನು ಹಚ್ಚಿದ್ದೀವಿ ಅಂದರೆ ಖಂಡಿತವಾಗ್ಲೂ ನೀವು ಶಾಂಪೂ ಹಾಕುವಂಥ ಅವಶ್ಯಕತೆ ಇರಲ್ಲ, ಕಂಡೀಷ್ನರ್ ಹಾಕುವಂಥ ಅವಶ್ಯಕತೆ ಇರಲ್ಲ. ಏಕೆಂದರೆ ಇದರಲ್ಲೇ ಶಾಂಪೂ ರೀತಿ ಕೂಡ ಇದು ಕೆಲಸ ಮಾಡುತ್ತೆ. ಅಲೋವೆರಾ ಆಗಿರ್ಬೋದು ಮತ್ತು ಒಂದು ಕಾಫಿ ಪೌಡರು ಜೊತೆಗೆ ಒಳ್ಳೆ ಕಂಡೀಷ್ನರ್ ಆಗು ಕೂಡ ಕೆಲಸ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಕೂದಲಿಗೆ ಇನ್ಸ್ಟೆಂಟಾಗಿ ನ್ಯಾಚುರಲಾಗಿ ಒಳ್ಳೆ ಡಾರ್ಕ್ ಬ್ರೌನ್ ಕಲರನ್ನು ನೀಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಮಾಡಿ ನೋಡಿ, ಒಂದು ಒಳ್ಳೆಯ ಬಣ್ಣವನ್ನು ಕೂಡ ಪಡಿಬೋದು ಕೂದಲಿಗೆ. ಜೊತೆಗೆ ಗ್ರೋತನ್ನು ಡಬಲ್ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಸೂಪರ್ ಆಗಿರುವಂಥ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.